ಅಲ್ಲ, ಸ್ವಲ್ಪರ ಸಣ್ಣಕ್ಕಿ ನಮ್ಮ ತಂಗಿ ಏನೂ ರೆಡಿ ಆಗಿಲ್ಲ. ಸ್ವಲ್ಪರ ಫೀಲ್ ಅಕ್ಕಾಳ ಏನ ಅನ್ನೋದು ಜರಾರ ಬೇಕಲ್ಲ.
ಗಂಡು ಒಳಗೆ
ಅಲ್ಲ ಅಲ್ಲ ಯಾಕ? ಏ, ಇದು ಕೇಳು ಹೆಡೆದರೆ.
ಹುರ್ಕತಿ ಹುರ್ಕೋ, ನಾವಷ್ಟು ಬೆಳೆದ ಬೆಳಿತೇವೆ.
ಏ ಸೈತಾಕದ ಏನಾಯ್ತಲ್ಲ?
ಏ ಪಿಲ್ಲು, ಇತ್ತಾಗ ಬಾ ನೀನು.
ಆ ಕಡೆ ಮುಂದೆ ಹೋಗ್ಬೇಡ್ರಿ, ಕಿಡ್ನಾಪ್ ಮಾಡ್ತಾರೆ ಹುಡುಗರಿಗೆ. ಹಾಯ್ ಫ್ರೆಂಡ್ಸ, ಗುಡ್ ಮಾರ್ನಿಂಗ್. ದೊಡ್ಡ ಇಲ್ಲ ಅಂತ ಇಟ್ಟೆ, ಅದು ಬಗ್ಗುಂದಿದ್ದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗಿದ್ದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ.
ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಥಂಡಿ ಬಿಟ್ಟೈತಿ. ನಾನು ಇಟ್ಟತನ ಈಗ ತಲೆ ಕಟ್ಕೊಂಡೆ. ಕಿ ಅಂತಂದಾಗ ಸಮಯ ನಮ್ಮ ಅವ್ವ ಬೈದ್ರೆ ಕಟ್ಕೊಂತಿದ್ದಿಲ್ಲ. ಈಗ ಯಾರು ಹೇಳೋದು ಕೇಳೋದು ಬೇಕಾಗೇ ಇಲ್ಲ, ನಾವೇ ಕಟ್ಕೊಂತೀವಿ ನೋಡ್ರಿ. ನಮ್ಮ ಅಕ್ಕ ಮಸ್ತಾಗಿ ಚಾ ಮಾಡ್ಯಾಳ, ಎಲ್ಲರೂ ಚಾ ಕುಡಿತೀವಿ ಬರ್ರಿ.
ನೋಡ್ರಿ, ನಮ್ಮ ಅಪ್ಪಾರ ಅಲ್ಲಿ ಚಾ ಕುಡಿಯಾಕತ್ತಾರ. ಇಲ್ಲಿ ನಮ್ಮ ಅಕ್ಕಾಜಿ. ಏ ಶ್ರೀ, ಯಾಕ ಒಂದಿಟ್ಟು ಕೈಯಾಗ ಹಾಕ್ಬಿಡ್ಲಿಕ್ಕೆ ಬಾಯಾಗ ಹಾಕ್ಬಿಡು. ಅಂದ್ರೆ ಹಿಂದಕ್ಕೆ ಸರಿತಾನ, ಇರ್ಲಿಕ್ಕೆ ಹಿಂದಕ್ಕೆ ಸರಿಯಲ್ಲ. ಎಲ್ಲರಿಗೆ ನಮ್ಮ ಅಕ್ಕ ಸಮಪಾಲಾಗಿ ಚಾ ಕೊಡತ್ತಾಳ್ರಿ. ಬಾಲೆ ಬಂಗಲ್ಲ ಬಾ, ಹಿಂದಕ್ಕೆ ಸರಿ. ಹ್ಞೂ, ಇಟ್ಬಿಡು ಇಟ್ಬಿಡು, ಇಡು ಇಡು, ಬಾಯಾಗ ಹಾಕಿರ್ಲಿಕ್ಕೆ ಸುಡು ಸುಡು. ಆ ಮಾಡು ಆ ಮಾಡು. ಅವ ಚಾಕ್ ಎದಕ್ಕೆ ಕುಂತಾನ ಅಂತ ಮಾಡಿ ನೀನು? ಆ ಬಟ್ಲು ಸಂಬಂಧ ಕುಂತಾನ, ಆ ಬಟ್ಟಲ್ದಾಗ ಹಾಕೊಂಡು ಹೋಗಕ್ ಕುಂತಾನ. ಅವೇನು ಚಾ ಕುಡಿಬೇಕಂತ ಕುಂತಿಲ್ಲ. ಸುಮ್ಮನೆ ನೀ. ಹ್ಞೂ, ಹೋಗಲ್ಲಿ ತಳಗ್ ಹೋಗು, ಎಮ್ಮಿ ಕಡೆ ಹೋಗು, ಎಮ್ಮಿ ಕಡೆ ಹೋಗಿ ತಗೊಂಡು. ಇವಂದು ಏನಂತ ಅವು ಅದ ಬಟ್ಟಲ್ದಾಗ. ಆ ಬಟ್ಲು ಸೋಕಿ ಅವ್ರಿಗೆ ಚಾ ಕುಡಿಯೋದಲ್ಲ, ಬಟ್ಲು ಸೋಕಿ ಅವ್ರಿಗೆ. ಅಯ್ಯೋ, ಸ್ವಲ್ಪ ಹಾಕಿ ನೀ ತೆಗಿ, ಒಂದ ಹನಿ ಬಿಡೋದ್ರ.
ತೆಗಿ ಮಮ್ಮಿ.
ಹ್ಞೂ ಕುಡಿ. ಹಾಯ್ ಫ್ರೆಂಡ್ಸ್ ಅನ್ ಹಂಗ ಅಣಿಕೆ ಹೊರಗೆ ಹೋಗುತ್ತೆ ಅದು.
ಕುಡಿ.
ಪೂಹು ಮಾಡಿ ಕೊಟ್ಟಿಲ್ಲ ನೀನು, ಪೂಹು ಮಾಡಿ ಕೊಟ್ಟಿಲ್ಲ ನೀನು. ನೈ ಇರ್ಲ ಇರ್ಲ, ಲೆಟ್ಟತನ ಹಿಡ್ಕೋತಾನ. ಕೊಡ್ರಿ ಕೊಡ್ರಿ, ಚಾ ಕೊಡ್ರಿ.
ಹೂ ಮಾಡಿ ನೀನೆ.
ಬರ್ರಿ ಪಿಲ್ಯ. ಏ ಅಕ್ಕಳ್ಳ ಚೀ ಕಳ್ಳ ಪಿಲ್ಲು ಅಕ್ಕಲಿ ಅಕ್ಕಲಿ ಕೊಡವ ಯವ್ವ, ನನಗೂ ಕೊಡವ ಯವ್ವ. ಅಂದೆ ಯವ್ವ.
ಕುಡಿ.
ಹ್ಞೂ ಸ್ನೇಹ ಚಿನ್ನ ಕೂಡಿ ಇವತ್ತಲ್ಲಿ ಕಸ ತೆಗೀರಿ ಮಗ್ಳು.
ನೀ ಯಾರಾದ್ರು ತಗದ ಮಾಡಿ.
ಬಿಟ್ಬಿಟ್ಟು ಅಡ್ಡಾಡಿದೇವ, ನಾರ ಗಜ್ಜ ಕೊಡ್ತೀನಿ.
ಅಲ್ಲಿ ನಿನ್ನೆ ಇಬ್ರು ಬೊಗಣಿ ಎತ್ತಿಡ ಅಂದಿವಿ.
ನೀ ಎಲ್ಲಾರ ಮೈಗತ್ತನ್ ಮಾಡ್ಕೊಂತ ಅಡ್ಡಾಡಕತ್ತಂದ್ರ.
ಅಡ್ವಾನ್ಸ್ ಅದಕ್ಕೆ ಬಂದದಮ್ಮಿ.
ಸಿಂದವ ಖುಷಾವ ನೀನು ನಾಳೆ.
ಎಲ್ಲ ಬಾಂಡೆ ತಿಕ್ಕದು ಎಲ್ಲ ಮಾಡೋದ್ ನೀವೇ ನೋಡು. ಮತ್ತ ಹಂಗ ತಮ್ಮರ್ನ ಇಟ್ಕೋಬೇಕು, ನಾವಲ್ಲ ನೀವಲ್ಲ ಅಲ್ಲ. ಇರ್ಲಿಕ್ ನಾವ್ ಹಿಡ್ಕೋತೀವಿ, ನೀವು ದಗದ ಮಾಡ್ರಿ, ಮನಿ ಫಂಕ್ಷನ್ ಮಾಡ್ರಿ. ಹಾ. ಅಯ್ಯೋ ಅಚ್ಚ ಹೋಗ.
ಬಿಡು ಬಿಡು.
ಅಚ್ಚ ಕೊಡು ಚುಟ್ಟಿ ನಂದು ಸರ್ಸವ. ಬಟ್ಲೆ ಎಲ್ಲ ಹೋಗುದಿ?
ಬಟ್ಲೆ ಎಲ್ಲಿ ಹೋಗುದು? ತಂಬ ಹಾಕ್ಕೊಡ್ತೀನಿ, ಹೋಗು, ತಡ ಆಗಬಾರ್ದು.
ಇರ್ಲಿ ಬಿಡು, ಇರ್ಲಿ ಬಿಡು, ಈಗ ಸಾಕು. ಭಾಳ ಕುಡಿಬಾರ್ದು, ಕೆಮ್ಮು ಬರ್ತದ ಚಾಕ.
ಅಲ್ಲ ಹಾಕಿನ.
ಬರ್ರಿ, ನಮ್ಮ ಅಕ್ಕ ಒಬ್ಬಿಟ್ಟು ಮಾಡಾಕತ್ತಾಳ ನೋಡ್ರಿ. ಮುಂಜಾನೆ ಸುಟ್ಟು ಹಿಡಿದು ಮುಂಜಾನೆ ನಾಷ್ಟ ಒಪ್ಪಿಸ್ವಿ, ಇನ್ನೂ ತನ ಆದ್ರೂ ಏನೂ ಮಾಡಿಲ್ಲ ನಮ್ಮಕ್ಕ. ಈಗ ಮಾಡಾಕತ್ತಿದ್ದಾಳೆ.
ಹಾಸಿಗೆಗೆ ಎದ್ಬಿಟ್ಟೆ ನಾಷ್ಟ ತಿಂತೀರೇನು ಸರು? ಹಾಸಿಗೆ ಅಂದ್ ಹೇಳಿ ನೀವೇನ ನಾಷ್ಟ ತಿಂತೀರಿ?
ನಮಗ ಒಪ್ಪಿಸಿರೋ ಕೆಲಸ ನಾವು ಯಾವಾಗಾರ ಅಲ್ಲಿ ಮಾಡಿ ಮುಗಿಸಿ ಬಿಡಬೇಕು.
ಅಯ್, ಆ ತಿನ್ನ ಬಿಟ್ಟು ತಿನ್ನ ಒಟ್ಟು ಏನಾರ ಅಂತೇಳಿ ಯಾವಾಗಾರ ಮಾಡ್ಬಿಡೋದನ?
ನಾ ಏನೇನ್ ಮಾಡಿಲ್ಲ ಅಂತ ತಿಳ್ಕೊಂಡಿ?
ನೀ ಏನೇನ್ ಮಾಡಿದಿ?
ನಾ ಕಸ ಹುಡುಗಿನಿ, ಚಾ ಮಾಡೀನಿ, ಎಲ್ಲರ ಜೊತೆ ಕುಂತು ಒಂದು ಚಾ ಕುಡ್ದೀನಿ, ಹುಡುಗರಿಗೆ ಹಾಲು ಕುಡ್ಸೀನಿ, ಜಳಕ ಮಾಡೀನಿ ಮೇನ್ ಹೆಚ್ಚು. ಮತ್ ನನ್ನಿಂದ ಮಾಡೋರಿಗೆ ನೀರು ಎತ್ತಿಟ್ಟಿನಿ, ತಲೆ ಬಚ್ಕೊಂದಿನಿ, ರೆಡಿ ಆಗೀನಿ.
ಮದಿಮಗಳ್ಕಿನ ಮೊದ್ಲಕ ತರ ರೆಡಿ ಆಗ್ಯಾಳ್ರಿ. ನಾನು ಸ್ನೇಹ ಒಟ್ರು ಹುಡುಗಾಟ ಮಾಡಿದ್ರು.
ಇವತ್ತು ಏನ್ ಮದ್ವೆ ಐತಿ ಫ್ರೆಂಡ್ಸ್, ನೈಟಿ ಹಾಕೊಂದಿನ್ರಿ, ತಲೆ ಬಚ್ಕೊಂದಿನಿ, ಶಿಸ್ತು ರೆಡಿ ಆಗಿನ ಅಷ್ಟ.
ಎಲ್ಲ ಮೇಕಪ್ ಮಾಡ್ಕೊಂಡಾಳ್ರಿ, ಬರೀ ರೆಡಿ ಸೀರೆ ಉಟ್ಕೊಂಡ್ ಅಷ್ಟೇ ಉಳ್ದೈತಿ. ಆ ಹುಡುಗಿನ ಮದ್ವಿ ಹುಡುಗಿ ಸಮಯ ಇನ್ನ ರೆಡಿ ಆಗಿಲ್ಲ. ನನ್ ಮಗಳು ಉಡ್ದಟ್ಟ್ಯಾಗ ಒಟ್ರು ನನಗ್ ಇದು ಮಾಡ್ಯಾರ್ರಿ, ಮಗಳಕಿನ್ನ ಮುಂಚೆ ತಾನ ರೆಡಿ ಆಗ, ಮಸ್ತ್ ರೆಡಿ ಆಗ ಅಂತೇಳಿ. ಈಗ ಮಗಳಕಿನ್ನ ಮುಂಚೆ ನೀ ಯಾಕೆ ರೆಡಿ?
ಸುಷ್ಟು ರೆಡಿ ಆಗಿ ನಾನು ರೆಡಿ ಮಾಡ್ಯಾ. ಹಿಂಗ ತಲೆ ಬಚ್ಕೋ ಜಳಕ ಮಾಡಕ್ಕೆ ನಾ ಮುಂಚೆ ಅಣಿಗೆ ಹಚ್ಕೋತಿದ್ನಿ ತಲೆಗೆ. ಇವಾಗ ಜಳಕ ಮಾಡಿ ಬಂದು ಅಡಿಗೆ ಹಚ್ಚಿನಿ, ಅದ್ರಾಗ ಏನದ?
ನಾನು ಕೆಲಸ ಮಾಡೀನಿ ತಂಗಿ.
ಏನು ಉಪ್ಪಿಟ್ಟು ಮಾಡಕ್ ಹೇಳ್ಯಾರ, ಇನ್ನ ಉಪ್ಪಿಟ್ಟಾಗಿಲ್ಲ ಅಗದ.
ಅಲ್ಲ ಉಣ, ಈಗ ನಾಷ್ಟ ಟೈಮಿಗೆ ಉಪ್ಪಿಟ್ಟು ಮಾಡ್ತೀನಿ.
ಈಗ ಏಟಾಗ್ಯದ ಅಂತ ಮಾಡಿ ನಿಮ್ಮೂರ್ನಾಗ 11ಕ್ಕೆ ಅಂತ ಮಾಡಿ ನಾನು.
ಅಯ್ಯೋ.
ಇಲ್ಲಿ 9ಕ್ಕಂದ್ರ ನಾಷ್ಟ.
ಈಗ ಎಟ್ಟಾಗಿ ಟೈಮ್?
10. 10:25.
35 ಆಗಿಲ್ಲನು?
ಇದು ಇರ್ಲಾರ್ದ ಎದಕ್ಕೆ ಹೇಳ್ಬೇಕು ಸುಮ್ಮನೆ?
ಹಂಗ ಹೇಳ್ತಾಳ್ರಿ ನಮ್ ತಂಗಿ, ನಮ್ ತಂಗಿ.
ನಾನೇನು ಹುಚ್ಚಿ ಮಾಡಿಯಾನು?
ಏ ಹುಚ್ಚಿ.
ನನಗೇನು ಬುದ್ಧಿ ಇಲ್ಲ ಅಂತ ಮಾಡಿಯಾನು?
ಏ ಹುಚ್ಚಿ, ಹಂಗಲ್ಲ, ಹುಚ್ಚಿ ಕೆಲ್ಸ.
ಬಾರಿ.
ಮದ್ವಿ ಮನ್ಯಾಗ್ರಿ ಫ್ರೆಂಡ್ಸ, ನಮ್ ತಂಗಿ ತಿನ್ನಕತ್ತಾಳ್ರಿ.
ಈ ಕಡೆ ಒಳ್ಳು? ಬಾರಿ ಕೆಂಪ್ ಕೆಂಪ್ ಕಾಣತಿ.
ಹೌದಾ?
ವಿಡಿಯೋದಾಗರೆ ಭಾರಿ ಕಾಣ್ತದ.
ನಾವ್ ಯಾಕ ಖಾಲಿ ಟೈಮ್ದಾಗ ಖಾಲಿ ಚಂದ ಕಾಣದನ?
ಹಿಂಗಲ್ಲ, ಇದ್ರಾಗ ನೋಡಕ್ಕೂ ವಿಡಿಯೋದಾಗ ಅದು ಎದ್ದು ಕೊಡತ್ತಲ್ಲ ಹಿಂಗ ಆ ನೈಟಿ ಮ್ಯಾಗ.
ಇದಾ?
ಓ, ನೀರ್ ಅದ ನೋಡಂತ. ಆತಿಗ್ ನೀರ್ ಹಾಕು, ಹುಳಿ ಹಾಕನ ಬರ್ತಾ ಜಳಕಕ್ಕ.
ಫ್ರೆಂಡ್ಸ್, ನಮ್ ತಂಗಿ ನನ್ ಬಾಳ ಜೀವ ತಿಂತಾಳ್ರಿ ಫ್ರೆಂಡ್ಸ್.
ಹೌದು, ಸರಿ ಬಿಟ್ಟಾಳ, ಏನು ಉಳ್ದಿಲ್ಲ ಹುಡುಗಿ ಒಂದ್ 4 ದಿನದಾಗ.
ತಂಗಿ ಸಿಗ್ಬಾರ್ದಾಗಿತ್ತು, ಎಷ್ಟ್ರಾ ಬಂದಾಳ್ರಿ ನಮ್ಮ ಮನ್ಯಾಗ ಈಕಿ.
ಒಂದ್ ನಮ್ಮ ಅಕ್ಕ ಏನು ನಮ್ ದೊಡ್ಡಕ್ ಬಂದಿರ್ತಾಳ್ರಿ. ನಮ್ಮ ಅಕ್ಕ ಏನ್ ಕೆಲಸ ಮಾಡಿ ಬಂದ್ಲು ಅಂತೇಳಿ ತೋರಿಸ್ತೀನಂತ.
ಸ್ಟ್ರಾಂಗ್ ಆದ್ರ ಹಾಗೆ ಅದಳ ರೀ. ನಾ ಒಂದ್ ಅತ್ತಿ ಮತ್ ನಮ್ಮ ಮಮ್ಮಿ ಬೇಷಿ.
ನಾವು ಶಾರಮ್ಮನ ಮಕ್ಳು ಸರು. ಹೌದಿಲ್ಲ?
ನಮ್ಮ ಮಮ್ಮಿ ನಾ ಒಂದ್ ಅತ್ತಿಗೆ ಬೇಷ್ ಮತ್ತ.
ನಮ್ಮ ಮಮ್ಮಿಕಿನ್ನ ಮತ್ತೆ ಡಬಲ್ ಪಟ್ಟ.
ಎಷ್ಟ್ ಎರಡ್ ರವಾ ಹಾಕಿಯನು? ಇಲ್ಲೇನೈತಿ, ಒಲಿ ಮ್ಯಾಗ ಅನ್ನಕ್ಕೆ ಇಟ್ಟೈತ್ರಿ. ಆದ್ರ ಸಾರ್ ಮಾಡೋದು, ಬ್ಯಾಳೆ ಇದು ಬ್ಯಾಳೆ ಸಾರು ಮಾಡೋದು, ಹೆಸರು ಕಾಳು ಪಲ್ಯ ಮಾಡೋದು ನನ್ನ ಜವಾಬ್ದಾರಿ ರೀ. ಇಲ್ಲಿ ಚೋಡ ಮಾಡಕ್ಕೆ ರೆಡಿ ಮಾಡಿಟ್ಟಾಳ. ಹಿಂದಗಡೆ ಹಂಗೆ ಬಿಡೋ ತಗೋತಿರ್ತೀನಂತ. ಬ್ಯಾಳೆ ಕುದ್ದೈತ್ರಿ, ಕಡೆ ಹೆಸರು ಕಾಳನ್ನು ಕುದ್ದಾವು. ನಾನು ಹಂಗೆ ಒಗ್ಗರಣೆ ಹಾಕ್ಬಿಡ್ತೀನಿ ರೀ. ಎಲ್ಲರೂ ಹೊರಗೆ ಹೋಗ್ಯಾರ ಹುಡುಗರು. ಫಸ್ಟ್ ಒಗ್ಗರಣೆ ಕಡೆಗೆ ಆಗ್ಬಿಡ್ತೀನಿ. ಅಯ್ಯವ್ವ, ನಿಮ್ಮ ಮನೆಗೆ ಬರಂಗ ನೋಡು.
ಬನ್ನಿ ಕಟ್ಟಿ ಹೋತಿರ್ಬೇಕಾಗಿ. ಅಲ್ಲಿ ಬನ್ನಿ ಕಟ್ಟಿ ಹೋತಿರ್ಬೇಕಾಗಿ.
ಇಲ್ಲ.
ಅಲ್ಲಿ ಗುಡಿ
ಸಂಗಾಟ ಬರ್ತಿದೇನ ತಾಯಮ್ಮ, ನಾನೀರಿಗೆ ಹೋಗ್ತೀನಿ ಕೆಲ್ಸಮ್ಮ, ನನ್ನ ಸಂಗಾಟ ಬರ್ತಿದೇನ ತಾಯಮ್ಮ.
ಉತ್ತತ್ತಿ ವನದಾಗ ಎಲ್ಲಮ್ಮ, ಉತ್ತತ್ತಿ ವನದಾಗ ಎಲ್ಲಮ್ಮ, ನಿನ್ನ ಮಿತ್ರಾಗಿ ಆಡಿದೆಲ್ಲ ತಾಯಮ್ಮ, ನಾನೀರಿಗೋಗ್ತೀನಿ ಎಲ್ಲಮ್ಮ, ನನ್ನ ಸಂಗಾಟ ಬರ್ತೀಯೇನ ತಾಯಮ್ಮ, ಹೋಗ್ತೀನಿ ಎಲ್ಲಮ್ಮ, ನನ್ನ ಸಂಗಾಟ ಬರ್ತೀಯೇನ ತಾಯಮ್ಮ.
ಜೇಜಿ ಜೇಜಿ ಜೇಜಿ. ಸಾಕಾಯ್ತು ಫ್ರೆಂಡ್ಸ್.
ಮೊಮ್ಮಗ ನೋಡು, ಹಿಡ್ಕೊ ಇಲ್ಲಿ.
ನೋಡ್ರಿ, ಇವತ್ತ ಅಲ್ಲಿ ಬಳೆ ಶಾಸ್ತ್ರ ಐತಿ. ನಾನು ಹೇಳ್ತೀನಿ ನಮ್ಮ ಅಜ್ಜಿ ಅಂದ್ರ ನಮ್ಮ ಶ್ರೀಯರ ಪಪ್ಪಾರ ಗಂಡಜ್ಜಿ.
ಏ ಏ, ಇಲ್ಲಿ ಅಜ್ಜಿ ಕಲ್ತಿಲ್ಲ. ಏ, ನಿಮ್ಮ ಅಜ್ಜಿ ನೋಡು, ನಿಮ್ಮ ಅಜ್ಜಿ.
ಹಾ, ಗಂಡಮ್ಮ.
ಅಜ್ಜಿ ಮುಟ್ಟಲ್ಲ, ಮುಟ್ಟ ಅಜ್ಜಿ.
ಒಟ್ಟ ಹೋಗಲ್ಲ ಯವ್ವ, ಈಗ ಒತ್ಕೊತಂತ ಅಮ್ಮ.
ಹ್ಮ್ ಹ್ಮ್ ಒಲ್ಲೆ ಅಂತ ನೋಡಿ ಮೊಮ್ಮಗ, ಒಲ್ಲೆ ಅಂತ ನಾ ಬಾಡೆ
ಹ್ಞೂ, ಒತ್ಕೊತಂತ. ಒತ್ಕೊತಂತ ಕುಡು ಅಂತ.
ನೋಡು.
ಆರಾಮಿದ್ದಿಲ್ರಿ?
ಮರ್ಮ ಮಕ್ಕಳನ್ನ 9 13 ಮಂದಿ ಅದಾರಂತ ಈ ಮಾಮ.
ಮರಿ ಮೊಮ್ಮಕ್ಕಳು.
ಹ್ಞೂ, ಇವ್ ಲೆಕ್ಕ ಮಾಡ್ಯಾರ ಅವರು, ಕಾರ್ಡ್ ಇಟ್ಟು ಬಂದಿದ್ದು ಇದ್ರಾಗೆ.
ಹ್ಮ್ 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 ಮರಿ ಮೊಮ್ಮಕ್ಕಳ 9 ಮಂದಿ ಆದ್ರ ನೋಡಿ ಏನ್ ಮಾಡ್ತಿ?
9 13 ಮಂದಿ. ಈ ಮೊಮ್ಮಗ
ಇಲ್ಲ, ಹೆಂಗೈತ್ ನೋಡದ್ ಗಟ್ಟಿ ಜಲಮ, ಗಟ್ಟಿ ರೇಡು, ಹಲ್ಲು ಕಣ್ಣು ಎಲ್ಲ ಇದೊಂದೇನ ಕಫ
ಇವ್ರು 22 ಹಂಗ ಅದಾರ.
ಆರಾಮಿಲ್ಲ.
ಒಂದ ಆಗಿ ಇದೊಂದಿಟ್ಟು ತ್ರಾಸ ಆಗತ್ತೈತೆ.
ಹ್ಞೂ, ಕಪಕ್ಕ.
ಏನೋ ಆರಾಮ ಅಜ್ಜಿ. ಕೈ ನೋಡು ಯಪ್ಪ, ಹಾಗೈತ್ ನೋಡಿಲ್ಲೇ. ಇವ್ರು ನೋಡ್ರಿ, ಮಹೇಶರು ಗಂಡಮ್ಮ ಹೊಳ್ಳಿ ಇಲ್ಲ ಮಾಡ್ತಾರ ನೋಡ್ರಿ. ಇವ ಮರಿಮೊಮ್ಮಗ ನೋಡ್ರಿ, ಅಮ್ಮಗ. ಅಪ್ಪೋ ಅಪ್ಪೋ.
ಹಂಗೆ ಕೈ ಹಿಡ್ಕೊತಂತ ಅವ್ರಿಗೆ ಆರಾಮಿಲ್ಲ ಅಂತ ಹೇಳ ನನ್ನ ಮತ್ತೆ ಹಂಗೆ ಮಾತಾಡ್ಸಾರ ಹೋದ್ರತಂತೇಳಿ ಬಂದಿವಿ ನೋಡ್ರಿ ಇಲ್ಲಿ.
ಓಡಿ ಓಡಿ ಬಂದಿವಿ ನೋಡ್ರಿ. ಇನ್ನು ಮತ್ತೆ ಲಗ್ನ ಗದ್ದಲಕ್ ಕೊಡ್ತೀರಿ ನಾಳೆ ನಾಡ್ದ, ಇನ್ನ 4 ದಿನ ಅಂಕಾರ ಆಗದೇ ಇಲ್ಲ. ಅದಕ್ಕ ಇನ್ನ 4 ದಿನ ಹಾಕಿದ್ದಿಲ್ಲ, ಮೊಮ್ಮಗಳು ಅಕ್ಕಿ ಕಾಳದಾವು, ಹೋಗಿ ಬಂದ್ರತಂತ ಅದಕ್ಕ ಬಂದಿವಿ. ಆಯ್ತಾಳವ್ವ.
ಜೈ ಶ್ರೀರಾಮ್.
ಈಗ ಅಂದ್ರ ಚಂಜಿತನ ನೀನ ಈಗ ಏನ್ ಬರ್ತ ಮತ್ತ ಆ ಚಂಜಿ ಮುಂದೆ ಬರ್ತಾರ ಅವ್ರು.
ಕಲಿತ ಹುಡುಗಿ ಕುದುರೆ ನಡಗಿ ನಡೆದ ಬರತೀತ.
मम्मी थांब, मी करते ग, मी करते ते.
ನಗ್ಬೇಡ್ರಿ, ಹೂ ಹೂ ಹೂ, ನಗ್ಬೇಡ್ರಿ ನಗ್ಬೇಡ್ರಿ.
ಅದ್ ಎಷ್ಟು ವರ್ಷ ಬಂದಿರ್ತೈತಿ ನೋಡಿ ಈಗ. ಕರ್ತೀನ
ಬನಾನಾ ಏ ಪಿಲ್ಲೋ, ಬನಾನಾ ಕೊಡಿ ಹೋಗಂದು ಚಂದಂದ ಇವಂದ್ ಕೊಡು ಓಪ ಹೋಗು.
ಸಗಳ ಕರ್ತಿಕ.
ಫ್ರೆಂಡ್ಸ ನೋಡ್ರಿ, ಇವತ್ತ ಬಳಿ ಶಾಸ್ತ್ರ ಇತ್ತು. ನಾನು ಅಲ್ಲಿ ದವಾಖಾನಿಗೆ ಹೋಗಿದ ಕಾರಣ ಅಲ್ಲಿಂದ ನಂದಿದು ಮಿಸ್ ಆಯ್ತು ಬಳಿ ಶಾಸ್ತ್ರ. ಮತ್ತು ನಾಳೆನೂ ಕೂಡ ಐತಿ, ಯಾಕಂದ್ರೆ ಎಲ್ಲರೂ ಇವತ್ತೇ ಬರಂಗಿಲ್ಲ ನೋಡ್ರಿ. ಹಾಗಾಗಿ ನಾಳೆ ಕೂಡ ಹಾಕಿಸ್ಕೋಬೋದು. ಫಸ್ಟ್ ಅಜ್ಜಿಗೆ ನಾನು ಮಾತಾಡ್ಸಿ ಬರಬೇಕು ಅನ್ಕೊಂಡು, ಮತ್ತು ನಾಳೆಲಿಂದ ಅಂದ್ರೆ ನನಗೂ ಕೂಡ ಆಗ್ತಿದ್ದಿಲ್ಲ. ನಾಳೆ ನಾಡ್ದ ಮತ್ತು ಮದ್ವೆ ಬಿಜಿ ಒಳಗೆ ಬಿದ್ದಿದ್ನಿ ಅಂದ್ರೆ ಇವತ್ತೇ ಒಂದು ಸ್ವಲ್ಪ ಸೌಡಿ ಇತ್ತಂತೇಳಿ. ಯಾಕಂದ್ರೆ ನಾ ಇವತ್ತು ಕೂಡ ಬಳೆ ಹಾಕೊಂಡಿದ್ನಿ ಅಂತಂದ್ರೆ ಮತ್ತು ನಾಳೆ ಇವತ್ತು ರಾತ್ರಿ ಎಲ್ಲ ಬಿಸ್ತಿದ್ದೆ ನಾನು, ನಂಗೆ ಹುಡುಗರ ಜೊತೆಗೆ ಆಗಂಗಿಲ್ಲ, ಇನ್ನೂ ಮೆಹಂದಿನೂ ಕೂಡ ಹಾಕೊಂಡಿದ್ದಿಲ್ಲ ನೋಡ್ರಿ. ಹಾಗಾಗಿ ಹಂಗಾಕೇಶಿ ಇರ್ಲಿ ಬಿಡು ಅಂತೇಳಿ ಅಂದೆ ನಾನು. ಬಳಿಗಾರು ಬಂದಿದ್ರು ಹೋದ್ರಿ. ಇಲ್ಲೆಲ್ಲ ಮಸ್ತ್ ಸೆಟಪ್ ಮಾಡ್ಯಾರ. ಮಾಡಿ ನಮ್ಮ ಸೈತಾಕನ್ ರೀಲ್ಸ್ ಆಕಿನ ಚಾನಲ್ದೊಳಗೆ ನೀವು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಅವರು ಫಂಕ್ಷನ್ ಮಾಡ್ಯಾರ. ಎಲ್ಲರೂ ಜಾಸ್ತಿ ಎಲ್ಲರೂ ಬಂದಾಗ ಏ ಸ್ನೇಹ ಅಲ್ಲಿ ಏನು ಕೇಳ್ಬಾರ್ರಿ ಅವ್ರದ್ದೇನಂತ ನೋಡು.
ಅವನಿಗೆ ಬಾಳೆಹಣ್ಣ ಬೇಕಂತ ಅದು ಚಾಕ್ಲೇಟ್ ತಗೊಂಡು
ಬಾಳೆಹಣ್ಣು ಕೊಡು.
ಮತ್ತ ತಳ ಅವ ತಗೊಳಕತ್ತನ ಇಸ್ಕೊಂಡ್ರೆ ಅಳಕತ್ತದ.
ಇರ್ಲ ಅದನ್ನು ಇಸ್ಕೊಳ. ಒಂದ್ ಬನಾನ ತಂಬೋಗ್ ನೀ ಫಸ್ಟ್ ಹೋಗಿ ಹೋಗಿ. ಸಿರಿ ಒಂದ್ ಪ್ಯಾಕ್ ತಗೋ, ಒಂದ್ ಕೊಡು, ಒಂದ್ ತೆಗಿ, ಎಲ್ಲ ಒಂದ್ರಾಗ ಎಲ್ಲಾರು ತಿನ್ರಿ. ಹಾ ಇಲ್ಲೇ ನಿಂತ ಅವ್ರದ್ದು ವಿಡಿಯೋ ಮಾಡೋಗಿ, ಇಷ್ಟೇ ದೂರ ನಿಂತ ಮಾತಾಡ್. ನಮ್ಮ ಅಂಟಿ ಇದ್ದಿದ್ದಿಲ್ರಿ ಅಂತ.
ಇದು ಬಳೆ ಶಾಸ್ತ್ರ ಮಾಡತ್ತಂಗ ನಮ್ಮ ಅಂಟಿ ಇದ್ದಿದ್ದಿಲ್ರಿ, ಈಗ ಬಂದಾಳ. ನಮ್ಮ ಮಮ್ಮಿ ರೀಲ್ಸ್ ಮಾಡಾಕತ್ತಾರ ನೋಡ್ರಿ. ನಾನು ಯಾಕೆ ಚಂದಾಗ ರೀಲ್ಸ್ ಮಾಡ್ಕೊಟ್ಟೀನಿ ಇಲ್ಲಿಂದ. ಅಲ್ಲಿ ನಮ್ಮ ಶಿರೆ ಅಳತನಂತ ಸ್ಟ್ರಾಬೆರಿ ತೆಗೆದು ಕೊಡತ್ತ ಅಂಟಿ. ಈಕಿ ನಮ್ಮ ಮದಿಮಗಳ ಚುಟ್ಟವ.
ಇದು ಯಾವ್ದ್ ಮಮ್ಮ ಯಾವ್ದ್ ಮಾಡೋಣ ಮತ್ತ?
ಮಮ್ಮಿ ತೆಗ
ನಿಂದ್ರ ನಾ ಇಲ್ಲಿ ಸೇವ್ ಮಾಡಿಟ್ಟಿನಿ, ಯಾವ ನೋಡ್ತೀನಿ ಅಂದ್ರ.
ಟಿಪ್ಪ ಟಿಪ್ಪ ಬರಸಾ ಪಾನಿ.
ನಂದ್ರ ಇದು ಇದು
ಏ ಮಮ್ಮಿ मम्मी पण त्या ह्याला शॉर्ट्सला टिप्पा टिप्पा बरसा पाणी चांगलं असतंय.
ಯವ್ವ ನಮ್ಮ ಸ್ನೇಹನ್ ಕೈ ವಿಡಿಯೋ ಮಾಡಕ್ ಕೊಟ್ರ ಎಕಡೆರ ಎಕಡೆರ ಹಿಡ್ಕೊಂಡು ತಂದೆ ಮತ್ತೆ ನಿಂತ್ಬಿಡ್ತಾ. ಓ
ಹೆಂಗ್ ಮಾಡೋಣ?
ಹಾ
ನೀ ಅಲ್ಲೇ ನಿಂದ್ರ. ಹಾ, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು.
ಯಾರೆದ್ರು?
ಹಾ, ಅಕ್ಕಿಂದ ಅಬೇಕಿಂತ ಅಲ್ಲೇ ನಿಂತ ಅಲ್ಲೇ. ಅಕ್ಕಿನ್ ತಗೋ, ನಾ ಬರ್ತೀನಿ.
ಓಮಾ
ನನ್ನ ತಗೋ.
ಎಲ್ಲದಾನ? ಅಯ್ಯ ನಾನು ಉಲಿಯೋದಿತ್ತು. ಖಾ ಬಾಬಾ ಚೌಕಿ ಖಾ ಬಾಬಾ.
ಅಟ್ಟೆ ಬಂತ.
ನಾನು ನಾಳೆ ಹಾಕ್ಕೋಬೇಕಂತ ಬಿಟ್ಟಿನ್ರಿ. ಮತ್ತೆ ಡ್ರೆಸ್ನಾಗ ಇದ್ನಿ, ಅವ್ರ ಜೊತೆಗೆ ರೀಲ್ಸಿಗೂ ಹೋಗಿಲ್ಲ ನೋಡ್ರಿ ನಾನು. ತಿಳ್ಕೊಳ್ಳ, ಅವ್ರ ಜೊತೆಗೆ ರೀಲ್ಸ್ ಮಾಡಕ್ಕೂ ಕೂಡ ಹೋಗಿಲ್ಲ ನೋಡ್ರಿ ನಾನು. ಸೊಟ್ಟಿ ಸುಲಿಲ್ಲ ಇದನ್ ಫುಲ್ಲು ನೋಡಿ ಹಂಗೆ ತಗ್ಗು ತಂದೆಯಲ್ಲ ಪಿಲ್ಲೆ, ಹಣ್ಣು ಇದ್ದಿಲ್ಲನ? ತಿನ್ ಓಮಿಡಿ, ಓಮಿಗೆ ಒಂದು ಚಾಕ್ಲೇಟ್ ಕೊಡು, ಓಮಿಗೆ ಒಂದು ಚಾಕ್ಲೇಟ್ ಕೊಡು.
ಓಮಿ
ಅವ್ರ ವಿಡಿಯೋದಾಗ ನೋಡ್ರಿ ಮಸ್ತ್ ರೀಲ್ಸ್ ಬರ್ತಾವ. ನಾನು ನಾಳೆ ಮಾಡ್ತೀನಿ ಅಂತ. ಹಾ ಬಾಬಾ, ಓಮ್ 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 ಚೌಕಿ ಚೌಕಿ ಈಗ ತಿನ್. ಅವ್ರು ಮಾಡಾಕತ್ತಾರ ಬರ್ರಿ, ಅವ್ರ ಕಡೆ ಹೋಗಿ ಬರ್ರಿ.
ಆಜ
ಕಟ್ ಮಾಡ್ಬೇಕಿಲ್ಲಲೇ ಬಂಡ ಬಾಯಿ.
ನಾಡಿ ಮಾನ ಕೆಡ್ಸತಿದ್ದಿ ಟನ್ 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 ton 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 ton. ಒಂದು ಸಾರಿ ನಿನ್ನ ನನ್ನ ಮುಖ ನೋಡತಿದ್ದಿ ಬಂಗಾಲ ಲ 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 ಲ.
ಈ ಏರ್ಯಾಗ್ ನೀನೇ ಇದೇನಪ್ಪ ಇದು ಅಂದನವ?
ಏ ಅಮ್ಮ, ಓಂಕಾರ, ಏ ಕೋನೆ ಒಮ್ಮ ಕೋನೆ ರೀ.
ಏ ಇನ್ನೇ ಮಾಡ್ತಿಲ್ಲ, ಉಲ್ಟಾ ಉಲ್ಟಾ ಹಂಗ್ ಮಾಡಿ ಇದನ್ನ ಬಳಿ ಹಿಡ್ಕೊಂಡಿದ್ದು. ಬಳಿ ತೊಲೆ ನಿಂದ್ರ. ಹಾ, ಇದು ಹಿಡ್ಕೊ, ಹಿಂಗ್ ಹಿಡ್ಕೊ, ಹಿಂಗ್.
ಭಾಗ್ಯ ನೋಡ್ರಿ ರೀಲ್ಸ್ ಮೇಡಮ್ ಆಗ್ಯಾಳ.
ಸ್ಟಾರ್ಟ್.
ಸಂಜಾನು ಇಡೀ ಏರಿಯಾ ಬ್ಯೂಟಿ ಕ್ವೀನು, ಮುದ್ದಾದ ಲೇಡಿ ಜಾನು, ಈ ಏರಿಯಾ ಇಲ್ಲ.
ಈ ಏರಿಯಾಗ ನಿನ್ನೆ ಕ್ವೀನು ನಾ ಹಿಂಗ್.
ಪೊಲೀಸ್ ಆಗಯ, ಪೊಲೀಸ್ ಆಗಯ, ಪೊಲೀಸ್ ಆಗಯ, ಪೊಲೀಸ್ ಪೊಲೀಸ್ ಪೊಲೀಸ್.
ಈಕಿ ಸ್ಟಾಪ್ ಅಂದ್ಲಲ್ಲ. ಈ ಮುದ್ದಾದ ಲೇಡಿ.
ಸ್ವಲ್ಪ ಬುದ್ಧಿ ಏನಾರ ಐತಿಲ್ಲ? ಅಲ್ಲ, ನಮ್ಮ ತಂಗಿ ಸಣ್ಣಕಿ ಸೀರೆ ಉಟ್ಕೊಂಡಿಲ್ಲ ಪಾಪ. ನೋಡಕ್ಕಿ ಹೊಸ ಡ್ರೆಸ್ ಹಾಕೊಂಡ್ ಅಣಿ ಪುಲ್ ತಿನ್ನಿ, ಅಪ್ಪಲ್ ತಿನ್ನು.
ಚಪ್ಪಲಿ ಹಾಕೊಂಡಿದ್ ನೀನು.
ಹಾ ಸೃಷ್ಟಿ, ನಮ್ಮ ಅಂಟೆ ಸೀರೆ ಉಟ್ಟಿಲ್ಲ, ಏನ್ರ ಫೀಲ್ ಅಕ್ಕಾಳೆ ಏನ? ಹಾ, ನೀವೇ ಇಬ್ರಿ. ನನ್ನ ಚಪ್ಪಲ್ ಯಾರು ಹಾಕೊಂಡೋಗ್ಯಾರ? ಸ್ನೇಹ, ನನ್ನ ಚಪ್ಪಲ್ ಕೊಡ ಬೇ. ತಿನ್ನಪ್ಪ ಶ್ರೀ, ಅಪ್ಪಲ್ ತಿನ್ನೇನು. ನನ್ನ ಚಪ್ಪಲ್ ಕೊಡು.
ಕುಂದರ್ ಬಾ.
ಯಾವ್ರಿ ನೀರು ಕುಡ್ಸುವಾಗ ಒಂದು ಸಿಸ್ಟಮ್ ಶ್ರೀಗೆ.
ಮಮ್ಮಿ ದೇಗ.
ಏ ಇರ್ಬಿ ಮ್ಯಾಗ ನಿಂತಿಯಲ್ಲ ನೀನು, ಚಪ್ಪಲ್ ಹಾಕೊಂಬ ಪಿಲ್ಲ ಹೆಂಗ ಹಾಕೊಂಡ ನೋಡಂಗ. ಅಲ್ಲ, ಸ್ವಲ್ಪರ ಸಣ್ಣಕ್ಕಿ ನಮ್ಮ ತಂಗಿ ಏನೂ ರೆಡಿ ಆಗಿಲ್ಲ, ಸ್ವಲ್ಪರ ಫೀಲ್ ಅಕ್ಕಾಳ ಏನ ಅನ್ನೋದು ಜರಾರ ಬೇಕಲ್ಲ.
ಇವಂದನ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ. ಹಾ, ಭಯ ಭಕ್ತಿ ಬೇಕು ಒಂದು ಸ್ವಲ್ಪರ. ಹಾ, ಸ್ವಲ್ಪರ ಭಯ ಭಕ್ತಿ ಬೇಕಲ್ಲ. ಒಯ್ ಹುಚ್ಚಿ ಒಯ್, ಏನ್ ಬರತೈತಿ? ಬಿಸಿಯಾ? ಅಲ್ಲೋ ಹತ್ತ ಹೋಗು, ಹತ್ತ ಹೋಗು. ಇಲ್ಲ, ಒಂದು ಚಪ್ಪಲ್ ತಂಬು.
ಆಮೇಲೆ ಫುಲ್ ಹಿಂಗ ಜೂಮ್ ಮಾಡ್ಕೊತ ಹೋಗಿ ನನ್ ಪೂರ ತೊಗೊಂಬಿಡು.
ಚುಟ್ಟ ನೋಡ್ರಿ ಹೆಂಗ್ ತಯಾರಾಗ್ಯ. ನಾನು ಆಳಿಗೆ ತಯಾರಕ್ಕಿನ್. ಹ್ಮ್ ಹ ಹ ವೇಲ್ ಯಾರು ಬಾಬು?
ಅಂಟಿನು.
ಕರೆ ಹೇಳು.
ಅಂಟಿನು.
ಕರೆ ಕರೆ ಹೇಳು.
ಏನ ನಂದು ಶಾರ್ಟ್ ವಿಡಿಯೋ ರೆಡಿ ಹಾಕತ್ತ.
<laughs> ವೇಲ್ ಯಾರು ಬಾವು?
ಏನು?
ಅವು ವೇಲ್ ಯಾರು? ನನ್ನ ಬ್ಯಾಗ್ನಾಗ ಹೋಗಿ ನೋಡ್ತೀನಿ ನಾನು.
ನೋಡು.
ನೋಡ್ತೀನಿ ನಾನು. ಅಲ್ಲ, ಸಣ್ಣಕ್ಕಿ ಏನೂ ರೆಡಿ ಆಗಿಲ್ಲ ಪಾಪ.
ತಪ್ಪ ಯಾರ್ದು?
ನಿಂದು.
ನಂದಲ್ಲ, ಮೊದಲ ಹಿರಿಯರಿಗೆ ಗೌರವ ಕೊಡ್ಬೇಕು ನಾವು.
ಕೊಡು, ನಿನಗ್ಯಾರ ಬೇಡ ಅಂದರ?
ಮತ್ ನಾ ಬಂದಿಂದರ ಬಂದಿಂದ ಹಿಡ್ಕೋತೀನಿ ಅಲ್ಲ.
ನಮ್ಮದೇನ್ ತಪ್ಪೈತಿ? ಹೌದಿಲ್ಲ? What is your problem sir?
ಏ ಅವು ಬೇಡ, ಚಪ್ಪಲ್ ತುಂಬ ಚಪ್ಪಲ್.
What is your problem?
ಹೊಟ್ಟೆಗೀಜ್ ಗುಡುಗುಡು.
My problem.
ಅಲ್ಲ, ಹೊಟ್ಟೆಗೀಜ್ ಗುಡುಗುಡು ಹಂಗೆ ಅವ ಮತ್ತ ನಗ್ಗಣ ಬಳಿ ಅಂದ್ರ.
ನನ್ ಮಗಳು ಚಂದ ಪುಟ್ ತೆಗಿತ್ ನೋಡ್ರಿ.
ತಡಿ ತಡಿ, ಉಲ್ಟಾ ತಡಿ.
ಯಾವಾದ್ರ ನಮ್ ಫಂಕ್ಷನ್ ನಾವೇ ಮೆರಿಬೇಕಂತ ನನ್ ಮಗಳು ಹೇಳ್ಯಾಳ. ಎಲ್ಲರ್ಗಿ ನಾವು ರೆಡಿ ಆಗ್ತೀವಿ ನಮ್ ಖುಷಿಗೆ.
ಏ ಚುಟ್ಟ, ಇಬ್ರು ಸೀದಾ ನಿಂದ್ರ ಬರ್ರಿ ಒಂದಿಟ್ಟು.
ಹಾ ಅಲ್ಲ, ನಾವು ರೆಡಿ ಆಗ್ತೀವಿ ನಮ್ ಖುಷಿಗೆ, ನೀವ್ ಯಾಕ ಹಂಗ್ರಿ ಮಾಡ್ಕೋತೀರಿ?
ಮೈ ಹೊಟ್ಟೆಗೀಜ್ ಗುಡುಗುಡು.
ಸರ್ ರತ್ನ
ರತ್ನ ಆಂಟಿ ಬಂದ್ಲು, ರತ್ನ ಆಂಟಿ ಬಂದ್ಲು.
ಗಂಡು ಒಳಗೆ ಸೇರಿದರೆ ಗುಂಡು ನೀ ಅಂತ
ಅಲ್ಲ ಅಲ್ಲ ಯಾಕ? ಹೇ ಇದು ಕೇಳು.
ನೀ ಎಷ್ಟ ಹುರ್ಕತಿ ಹುರ್ಕೋ, ನಾವಷ್ಟ ಬೆಳೆದ ಬೆಳಿತೇವ.
ಹೆಡೆದರೆ ಏ ಸೈತಾಕದ್ ಏನಾಯ್ತಲ್ಲ ಆಡ?
ಏನ
ಹೆತ್ತಾರೆ ಹೆಣ್ಣ ಹೆರಬೇಕು. ಬಂದಂಗ ಅದ್ಲು ರತ್ನ ಆಂಟಿ, ಬಂದಂಗ ಅದ್ಲು.
ಕಮಿಂಗ್. ಹಾ ನೋಡಿ ಹಂಗ ಓಡೋತಾವ.
ಓಕೆ ರೀ ಫ್ರೆಂಡ್ಸ, ನಮ್ಮ ರತ್ನಕ್ಕ ಬಂದ್ಲಂತ್ರಿ. ಒಂದ್ ಸ್ವಲ್ಪ ಹಂಗೆ ಬಿಡು.
ಇದು ಮಾಡಾತಿದ್ ಮೋಸಲ್ಲನ. ನಾ ಅಲ್ಲಿ ಹೊಂಟಾಕಿನ್ ಕರ್ದ್
ಹ್ಞೂ ಹ್ಞೂ ಹ್ಞೂ, ನಿಂದ್ರಿ ಇಬ್ರು ಸೀದಾ ನಿಂದ್ರಿ.
ನಂದ್ರ ಒಟ್ಟ ರೆಸ್ಪೆಕ್ಟ್ ಇಲ್ಲ.
ಈ ಹುಡುಗಿನ ಕರ್ಕೋರಿ, ಲಂಗ ದೋಣಿ ಹಾಕೊಂಡದ.
ಈಗ ನೋಡ್ರಿ ಎಷ್ಟ್ ಹೊಟ್ಟಿ ಕಿಚ್ಚೈತಿ. ನಮ್ಮ ಅಕ್ಕನ್ ಲಾಗ್ದ ಬರ್ತ ನಾನ ಮೊದಲು ತಗೋಬೇಕಂತೇಳಿ ಮೊದಲು ಲಾಗ್ ಮಾಡಕತ್ತ.
ಇಲ್ಲ ಇಲ್ಲ ಇಲ್ಲ, ಬಂದಳು.
ನನ್ ಮೊಬೈಲ್ ಎಲ್ಲೈತಿ?
ಕಾಲೇ ಬಂದ್ಲಲ್ ರತ್ನ?
ಆಕೇನ್ ವಿಡಿಯೋ ಗಿಡಿಯೋ ಮಾಡಕ್ಕಲ್ಲ ಮಟ್ಟಕ್ಕಲ್ಲ.
ಅಲ್ಲ, ಕಾಲೇ ಬಂದ್ಲಲ್ಲ.
ಓಕೆ, ನಮ್ಮ ಮಗಳು ಮುದ್ದು ಗುಂಡಮ್ಮ ನಿನ್ನೆ
ಬಳೆ ಬಳೆ ಇಡ್ರಿ ಇಬ್ರು, ಇಬ್ರು ಬಳೆ ಇಡ್ರಿ. ಫ್ರೆಂಡ್ಸ್, ಆ ಬಳೆ ಶಾಸ್ತ್ರಕ್ಕೆ ನಾನು ಯಾಕಿಲ್ಲ? ಏ ಸಿರಿಯಾ!
ಹಸಿರು ಗಾಜಿನ ಬಳೆಗಳೇ ಅಂತ ಹೇಳಿ ನನ್ನ ಚಾನಲಾಗ ರೀಲ್ಸ್ ಮಾಡಿವಿ ನೋಡ್ರಿ.
ಬಳೆಗಳೇ
ನಮ್ಮ ತಂಗಿಯರ ಹಸ್ಬೆಂಡ್ ಅವರ ಅಜ್ಜಿಯರಿಗೆ ಭಾಳ ಆರಾಮ್ ಇದ್ದಿದ್ದಿಲ್ರಿ, ಹಂಗಾಗಿ ಆಕಿ ಮಾತಾಡ್ಸಕ್ ಹೋಗಿದ್ಲು, ಸರು ಮಿಸ್ ಆದಳ್ರಿ. ನಾಳೆಗೂ ಬಳೆ ಶಾಸ್ತ್ರ ಇರುತ್ತ, ಎಲ್ಲ ವಿಡಿಯೋ ಮಾಡ್ತೀವಿ ನೋಡ್ರಿ. ಇವತ್ತು ಬಳೆ ಶಾಸ್ತ್ರ ಸರುನ ಭಾಳ ಮಾಡ್ಯಾಲ ವಿಡಿಯೋ.
ಇರ್ಲ, ಮತ್ ನಾಳೆಗೆ ಮಾಡೋಣ.
ನಾಳೆ ಎಲ್ಲ ಜೋರು, ನಾಳೆಗೆ ಜೋರು.
ಓಕೆ, ಬಾಯ್ ಮಾಡ್ಬಿಡ್ರಿ.
ಬಾಯ್.